ಇವತ್ತು ನಾವು ಕಾಂಗ್ರೆಸ್ಗೆ ಬರ್ಬೇಕಾದ್ರೂ ಕೂಡ ಬಹಳ ಜನ ನಮ್ಮ ಆತ್ಮೀಯರು, ದೊಡ್ಡವರು, ಇಲ್ಲ ಇದೊಂದ್ಸತೆ ನಾಡುಗಡ್ರಿಗೆ ಮಾಡೋನು ಮಾಡೋನು ಅಂತ. ನಾನು ಬಹಳ ಜನ ನೀವೇ ನಿಂದ್ರಿ ಅಂತಂದ್ರು. ನಾವು ಒಲ್ಲೆ ಅಂತ, ನಾ ಬ್ಯಾಡ್ರಿ, ನಾವಲ್ಲೆ, ನೀವೆಲ್ಲರೂ ಯಾರು ಇಲ್ಲ ಅಂದ್ಕೊಂಡು ನನಗೆ ನಾಡುಗಡು ಕರೆಸಿ ಹೇಳಿದ್ರು, ಇಲ್ಲ ಇದೊಂದು ಬಾರಿ ನೀವು ನಾನು ಮಾಡಬೇಕು, ಯಾಕಂದ್ರೆ ಇದು ನನ್ನ ಕೊನೆಯ ಚುನಾವಣೆ ಇದೆ, ನಾನಾಗಲಿ ನನ್ನ ಫ್ಯಾಮಿಲಿಯಾಗಿ ಯಾರು ನಾವು ಮುಂದೆ ಚುನಾವಣೆ ಬರಲ್ಲ, ಇದೊಂದು ಕೊನೆಯದೈತಿ, ಈ ಸಲ ಕಾಂಗ್ರೆಸ್ ಸರ್ಕಾರ ಆಗುತ್ತೆ, ನಾನು ಸಚಿವನಾಗ್ತೀನಿ, ಒಳ್ಳೆ ಅಭಿವೃದ್ಧಿ ಕೆಲಸ ಹಿಂದೆ ಏನ್ ಮಾಡಿದೋ ಏನ್ ಬಿಟ್ಟಿದ್ದೋ ಬೇಡ, ಮತ್ತೆ ಮುಂದೆ ಐದು ವರ್ಷದಲ್ಲಿ ಒಳ್ಳೆ ಕೆಲಸವನ್ನ ನಾವು ಮಾಡ್ತೀವಿ, ನಮ್ಮ ಜೊತೆಗೆ ನೀವು ಕೈ ಜೋಡಿಸ್ಬೇಕು, ನೀವೆಲ್ಲ ಮಾಡಿದ್ರೆ ನನ್ನ ಚುನಾವಣೆ ಖಂಡಿತವಾಗಿ ಆಗ್ತದೆ, ಇಲ್ಲ ಅಂದ್ರೆ ಟಫ್ ಆಗುತ್ತದೆ ಅನ್ನೋಂಥ ಮಾತನ್ನ ನಾವು ಮಾತು ಹೇಳಿದ್ವಿ. ಬಹಳ ಚೆನ್ನಾಗಿ ನೋಡ್ರಿ, ಮತ್ತವ್ರ ಬ್ರದರ್ ಅದ ಲಾಸ್ಟಿಗೆ ಒಂದೊಂದು ಒಂದೊಂದಾಗಿ ಬಂದಾಗ್ಬಿಡ್ತಾರ ಅಂತ. ನಾನು ಅವ್ರಿಗೆ ಒಂದೇ ಒಂದು ಮಾತು ಕೊಟ್ಟೆ, ನಾನು ನಿಮ್ಗೆ ಕೊಟ್ಟು ಹೇಳ್ತೀನಿ, ನಾನು ಪ್ರಾಮಾಣಿಕವಾಗಿ ಸೋಲು ಗೆಲುವು ಭಗವಂತನಿಗೆ ಬಿಟ್ಟುಕೊಟ್ಟು ವಿಚಾರ, ಆದ್ರೆ ನಾನು ಮಾತ್ರ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೇನೆ, ನಿಮ್ ಪರವಾಗಿ ನಾನು ಹೋರಾಟ ಮಾಡ್ತೇನೆ. ಜನರೇ, ನನಗೆ ಯಾವುದು ಹಣ ಬೇಡ, ಅದು ಬೇಡ, ಇದು ಬೇಡ, ನನಗೆ ಏನೂ ಬೇಡ, ನಿಮ್ಗೆ ಏನು ವ್ಯವಸ್ಥೆ ಮಾಡ್ಬೇಕು ಹೇಳಿ, ನನಗೆ ಯಾವುದು ಬೇಡ. ಪ್ರಾಮಾಣಿಕವಾಗಿ ವೈಯಕ್ತಿಕವಾಗಿ ನನ್ನ ಕೈಲಾದಷ್ಟು ಮಟ್ಟಿಗೆ ನಾನು ಖರ್ಚು ಮಾಡಿ ವೈಯಕ್ತಿಕವಾಗಿ ನಿಮ್ಮ ಪರವಾಗಿ ನಾನು ಹೋರಾಟ ಮಾಡ್ತೇನೆ ಅನ್ನೋ ಮಾತನ್ನು ಹೇಳಿದಾಗ ನಮಗ ಮಲ್ಲು ಅಪರಾಧಿ ಅವರೆಲ್ಲ ಪಾಪ ಎಲ್ಲರೂ ನಮ್ಮ ಕಾರ್ಯಕರ್ತರು ಬಹಳ ಎಲ್ಲರೂ ಸಪೋರ್ಟ್ ಮಾಡಿದ್ರು.